ನಮಸ್ಕಾರ, ಇದು ನಮ್ಮ ಸ್ವರ್ಣ ನ್ಯೂಸ್. ಮೊದಲಿಗೆ ಹೆಡ್ಲೈನ್ಸ್. ಕೃಷಿ ಹಾಗೂ ಗ್ರಾಮೀಣ ಕಾರ್ಮಿಕರಿಗೆ ಜಿಲ್ಲಾ ಮಟ್ಟದ ಸಂಘಟನಾ ಕಾರ್ಯಾಗಾರ. ಹೊಸ ಆರ್ಥಿಕ ನೀತಿಯಿಂದ ಕೂಲಿಕಾರರು ಬೀದಿ ಪಾಲು, ಸರ್ಕಾರದ ನೀತಿಗಳ ವಿರುದ್ಧ ಆತಂಕ ವ್ಯಕ್ತ. ಜೂನ್ ಇಪ್ಪತ್ತೆರಡರಂದು ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣ ಕಥಾ ಸಂಕಲನ ಪ್ರಶಸ್ತಿ ಪ್ರದಾನ. ರಾಮಣ್ಣ ಬರೆದಿರುವ ಆಲೆಮನೆ ಕೃತಿ ಬಿಡುಗಡೆ, ಬೆಸಗರಹಳ್ಳಿ ರಾಮಣ್ಣ ಪ್ರತಿಷ್ಠಾನ ಆಯೋಜನೆ. ಶುದ್ಧ ಕುಡಿಯುವ ನೀರಿನ ಘಟಕಗಳ ಗುತ್ತಿಗೆಯಲ್ಲಿ ಅನ್ಯಾಯ. ಅವಧಿ ಮುಗಿದರೂ ಗ್ರಾಮ ಪಂಚಾಯಿತಿಗಳಿಗೆ ಗುತ್ತಿಗೆ ನೀಡದೆ ಅಕ್ರಮ. ಸ್ವಂತ ಮನೆ ನಮ್ಮ ಹಕ್ಕು ಹೋರಾಟ ಸಮಿತಿ ಗಂಭೀರ ಆರೋಪ. ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ ಸರ್ಕಾರಿ ಬಸ್ಗಳು ಅಲಭ್ಯ, ಸಮರ್ಪಕ ಬಸ್ ಸೌಲಭ್ಯ ಕಲ್ಪಿಸಲು ಒತ್ತಾಯ. ಎಬಿವಿಪಿ ನೇತೃತ್ವದಲ್ಲಿ ಪ್ರತಿಭಟನೆ. ಕರ್ನಾಟಕ ಪ್ರಾಂತ್ಯ ಕೃಷಿ ಕೂಲಿಕಾರರ ಸಂಘದ ಜಿಲ್ಲಾ ಸಮಿತಿ ನೇತೃತ್ವದಲ್ಲಿ ಕೃಷಿ ಕೂಲಿಕಾರರ ಮತ್ತು ಗ್ರಾಮೀಣ ಕಾರ್ಮಿಕರಿಗೆ ಜಿಲ್ಲಾ ಮಟ್ಟದ ಸಂಘಟನಾ ಕಾರ್ಯಾಗಾರವು ಕರ್ನಾಟಕ ಸಂಘದ ಕೆವಿ ಶಂಕರೇಗೌಡ ಸಭಾಂಗಣದಲ್ಲಿ ನಡೆಯಿತು.
ಕರ್ನಾಟಕ ಸಂಘದ ಕೆವಿ ಶಂಕರಗೌಡ ಸಭಾಭವನದಲ್ಲಿ ನಡೆದ ಕೃಷಿ ಕೂಲಿಕಾರರ ಸಂಘದ ಕಾರ್ಯಾಗಾರವನ್ನು ರಾಜ್ಯ ಕೃಷಿ ಕೂಲಿಕಾರರ ಸಂಘದ ಅಧ್ಯಕ್ಷರಾದ ಪುಟ್ಟಮಾದು ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಪುಟ್ಟಮಾದುರವರು, ಬಡ ರೈತರು ಜಮೀನು ಕಳೆದುಕೊಳ್ಳುತ್ತಿದ್ದಾರೆ. ಸಣ್ಣ ಪುಟ್ಟ ರೈತರು ಜಮೀನು ಕಳೆದುಕೊಂಡು ಕೃಷಿ ಕಾರ್ಮಿಕರಾಗುತ್ತಿದ್ದಾರೆ. ಕಳೆದ ಮೂವತ್ತು ವರ್ಷದ ಅವಧಿಯಲ್ಲಿ ಬದಲಾದ ರಾಜಕೀಯ ಷಡ್ಯಂತ್ರದಲ್ಲಿ ಸರ್ಕಾರದ ನೀತಿಗಳಿಂದ ಸಾಕಷ್ಟು ಮಂದಿ ಕೆಲಸ ಕಳೆದುಕೊಂಡು ವಲಸೆ ಹೋಗುತ್ತಿದ್ದಾರೆ. ಇದಕ್ಕೆ ಮೂಲ ಕಾರಣ ಆರ್ಥಿಕ ನೀತಿಗಳೇ ಆಗಿದ್ದಾವೆ, ಕೃಷಿ ಕೂಲಿ ಕಾರ್ಮಿಕರ ವಿರೋಧಿ ನೀತಿಗಳೇ ಆಗಿದ್ದಾವೆ ಅಂತ ಅವರು ಹೇಳಿದರು.
ಸಣ್ಣ ಸಣ್ಣ ರೈತರು ಸಣ್ಣ ಪುಟ್ಟ ಜಮೀನನ್ನು ಕಳ್ಕೊಂಡು ಇವತ್ತು ಕೃಷಿ ಕೂಲಿಕಾರರಾಗಿ ಇವತ್ತು ಬದಲಾವಣೆ ಆಗಿದ್ದಾರೆ. ಅವರ ಬದುಕು ಏನಾಗಬೇಕು ಅವಾಗ? ಇದರ ಬಗ್ಗೆ ಇವತ್ತು ಚರ್ಚೆ ಮಾಡೋದ್ರ ಜೊತೆಗೆ ಈ ಕಾರಣ ಏನು ಅಂದರೆ, ಈ ಮೂವತ್ತು ವರ್ಷದ ಅವಧಿನಲ್ಲಿ ಬದಲಾದಂಥ ರಾಜಕೀಯವಾದಂಥ ಒಂದು ಸ್ಥಿತ್ಯಂತರ, ಈ ನೀತಿಗಳು, ಈ ಸರ್ಕಾರದ ನೀತಿಗಳು ಬದಲಾದ ಬದಲಾವಣೆ ಆದದ್ರಿಂದ ಸಾಕಷ್ಟು ಸಂಖ್ಯೆಯ ಕೃಷಿ ಕೂಲಿಕಾರರು ಹೆಚ್ಚಳ ಆದರು, ಅವರ ಉದ್ಯೋಗವನ್ನು ಕಳ್ಕೊಂಡ್ರು. ಅವರು ಪಟ್ಟಣ ಪ್ರದೇಶಕ್ಕೆ, ಕೃಷಿ ಕೂಲಿಕಾರರ ಮಕ್ಕಳು ಪಟ್ಟಣ ಪ್ರದೇಶಕ್ಕೆ ಕಳಿಸ್ಕೊಟ್ರು. ನಿಮ್ಮ ಮಕ್ಕಳೆಲ್ಲರೂ ಹೋಗಿದ್ದಾರೆ. ಒಂದು ಮನೆಗೆ ಒಬ್ಬರಾದರೂ ಇವತ್ತು ಪಟ್ಟಣ ಪ್ರದೇಶಕ್ಕೆ, ಮೈಸೂರಿಗೋ ಬೆಂಗಳೂರಿಗೋ ಅಥವಾ ಎಲ್ಲಿಗೋ ಕಳಿಸ್ತಾ ಇದ್ದೀರಿ.
ಕಾರ್ಯಕ್ರಮದಲ್ಲಿ G N Nagaraju, T L Krishnegowda, C Kumari, Shivamallaiah, Hanumesh ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು.
ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣ ಪ್ರತಿಷ್ಠಾನದ ವತಿಯಿಂದ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣ ಕಥಾ ಸಂಕಲನ ಪ್ರಶಸ್ತಿ ಪ್ರದಾನ ಸಮಾರಂಭ ಹಾಗೂ ಆಲೆಮನೆ ಕೃತಿ ಬಿಡುಗಡೆ ಕಾರ್ಯಕ್ರಮವನ್ನು ಜೂನ್ ಇಪ್ಪತ್ತೆರಡರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಮಂಡ್ಯದ ಅಂಬೇಡ್ಕರ್ ಭವನದಲ್ಲಿ ಹಮ್ಮಿಕೊಂಡಿರುವುದಾಗಿ ಪ್ರತಿಷ್ಠಾನದ ಅಧ್ಯಕ್ಷರಾದ ಸುಜಾತ ತಿಳಿಸಿದರು.
ಸುದ್ದಿಗಾರರೊಂದಿಗೆ ಮಾತನಾಡಿದ ಪ್ರತಿಷ್ಠಾನದ ಅಧ್ಯಕ್ಷರಾದ ಸುಜಾತರವರು, ಪ್ರತಿ ಬಾರಿಯಂತೆ ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣ ಅವರ ಕಥಾ ಸಂಕಲನ ಪ್ರಶಸ್ತಿಗೆ ಉತ್ತರ ಕರ್ನಾಟಕದ ಅನಿಲ್ ಗುನ್ನಾಪುರ್ ಅವರ ಕಥಾ ಸಂಕಲನ ಆಯ್ಕೆ ಮಾಡಲಾಗಿದೆ ಅಂತ ಹೇಳಿದರು. ಪ್ರಶಸ್ತಿ ಆಯ್ಕೆಗೆ ನಲವತ್ತೆಂಟಕ್ಕೂ ಹೆಚ್ಚು ಕಥಾ ಸಂಕಲನ ಬಂದಿದ್ದು, ಆಯ್ಕೆ ಸಮಿತಿಯ ಡಾಕ್ಟರ್ ಅಶೋಕ್ ಕುಮಾರ್ ರಂಜಾರೆ, ಡಾಕ್ಟರ್ ಗೀತಾ ವಸಂತ ಮತ್ತು ಡಾಕ್ಟರ್ ಕೆ ಪುಟ್ಟಸ್ವಾಮಿ ಅವರು ಸರ್ವೆ ನಂಬರ್ ಕಥಾ ಸಂಕಲನವನ್ನು ಪ್ರಶಸ್ತಿಗೆ ಆಯ್ಕೆ ಮಾಡಿದ್ದು, ಪ್ರಶಸ್ತಿಯೊಂದಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ನಗದು ನೀಡಲಾಗುವುದು ಅಂತ ಹೇಳಿದರು. ಕಾರ್ಯಕ್ರಮದಂದು ಹಿರಿಯ ಸಂಶೋಧಕ ಮತ್ತು ಬರಹಗಾರ ನಾಡೋಜ ಡಾಕ್ಟರ್ ಹಂಪ ನಾಗರಾಜಯ್ಯ ಪ್ರಶಸ್ತಿ ಪ್ರದಾನ ಮಾಡುವರು. ಹಿರಿಯ ಸ್ತ್ರೀವಾದಿ ಚಿಂತಕಿ ಮತ್ತು ಬರಹಗಾರ್ತಿ ಡಾಕ್ಟರ್ ಎಚ್ ಎಸ್ ಶ್ರೀಮತಿ ಭಾಗವಹಿಸಲಿದ್ದು, ತುಮಕೂರು ವಿವಿಯ ಕನ್ನಡ ಪ್ರಾಧ್ಯಾಪಕಿ ಡಾಕ್ಟರ್ ಗೀತಾ ವಸಂತ ಪ್ರಶಸ್ತಿ ವಿಜೇತ ಕುರಿತು ಮಾತನಾಡಲಿದ್ದಾರೆ. ಕೃತಿಯ ಲೇಖಕ ಅನಿಲ್ ಗುನ್ನಾಪುರ ಮತ್ತು ಪ್ರತಿಷ್ಠಾನದ ಆಜೀವ ಪೋಷಕರಾದ ಟಿ ಪಿ ರಾಜಮ್ಮ ರಾಮಣ್ಣ ಉಪಸ್ಥಿತರಿರುತ್ತಾರೆ ಅಂತ ಹೇಳಿದರು.
ಜೂನ್ ಇಪ್ಪತ್ತೆರಡು ನಾಳಿದ್ದು, ನಾಳೆ ಎಲ್ಲ ನಾಳಿದ್ದು ಹತ್ತು ಗಂಟೆಗೆ ಕಾರ್ಯಕ್ರಮ ಶುರುವಾಗುತ್ತೆ. ರಾ ಜಯತೀರ್ಥ ಮೇವುಂಡಿಯವರು ಸಂಗೀತ ಇದೆ ಹತ್ತರಿಂದ ಹನ್ನೊಂದು ಇಪ್ಪತ್ತರವರೆಗೂ. ಹನ್ನೊಂದು ಇಪ್ಪತ್ತಾದ ಮೇಲೆ ಕಾರ್ಯಕ್ರಮ ಶುರುವಾಗುತ್ತೆ. ಈ ಸಲ ಅನಿಲ್ ಗುನ್ನಾಪುರ ಅನ್ನೋ ಉತ್ತರ ಕರ್ನಾಟಕದ ಹುಡುಗನಿಗೆ ಪ್ರ ಪ್ರಶಸ್ತಿ ಬಂದಿದೆ. ಯಾಕೆ ಅಂತಂದರೆ ಈ ಬಹುಶಃ ಇದು ಒಂದು ಭಾಳ ಖುಷಿ ಪಡುವಂಥ ವಿಚಾರ. ಯಾಕೆಂತಂದರೆ ಉತ್ತರ ಕರ್ನಾಟಕದವರು ಬಂದು ಮಂಡ್ಯದಂಥ ಊರಿನಲ್ಲಿ ಪ್ರಶಸ್ತಿ ತಗೋತಾ ಇದ್ದಾರೆ. ಅವರು ಹದಿನಾರರಿಂದ ಬರೆಯೋಕ್ಕೆ ಶುರು ಮಾಡಿದವರು ಈಗ ನಮ್ಮ ಪ್ರಶಸ್ತಿಯನ್ನು ತಗೋತಾ ಇರೋದು ತುಂಬ ಸಂಭ್ರಮದ ವಿಚಾರ.
ಪ್ರತಿಷ್ಠಾನದ ಕಾರ್ಯದರ್ಶಿ ರಾಜೇಂದ್ರ ಪ್ರಸಾದ್ ಮಾತನಾಡಿ, ಬೆಸಗರಹಳ್ಳಿ ರಾಮಣ್ಣ ಅವರು ಹಂಪಿ ವಿಶ್ವವಿದ್ಯಾಲಯದಲ್ಲಿ ಸಂದರ್ಶಕ ಪ್ರಾಧ್ಯಾಪಕರಾಗಿ ಆಯ್ಕೆಯಾದ ಸಂದರ್ಭದಲ್ಲಿ ಬಿಡುಗಡೆಯಾಗಿದ್ದ ಆಲೆಮನೆ ಕೃತಿಯನ್ನು ಮರು ಮುದ್ರಣ ಮಾಡಿ ಕಾರ್ಯಕ್ರಮದಲ್ಲಿ ಬಿಡುಗಡೆ ಮಾಡಲಾಗುವುದು ಅಂತ ಹೇಳಿದರು.
ಇಲ್ಲಿ ಒಂದು ಮಂಡ್ಯ ಅವರ ಆತ್ಮೀಯರು ಗೆಳೆಯರೆಲ್ಲ ಸೇರಿ ಅವರು ಹಂಪಿ ವಿಶ್ವವಿದ್ಯಾಲಯಕ್ಕೆ ಸಂದರ್ಶಕ ಪ್ರಾಧ್ಯಾಪಕರಾಗಿ ಸೆಲೆಕ್ಟ್ ಆಗಿದ್ದರು. ಆ ವರ್ಷ ಇವರೆಲ್ಲ ಸೇರಿ ಒಂದು ಅಭಿನಂದನೆಯನ್ನು ಮಾಡಿ ಇಲ್ಲಿನ ಜನ ಎಲ್ಲ ಸೇರಿ ಅವರಿಗೆ ಅವರ ಒಂದು ಪುಸ್ತಕವನ್ನು ಕೂಡ ತಂದಿರು, ಆಲೆಮನೆ ಅಂತ. ಆ ಪುಸ್ತಕದ ಪ್ರತಿಗಳು ಸಾಹಿತ್ಯ ಪರಿಷತ್ತು ಪ್ರಕಟಿಸಿ ಆ ಕಾಲದಲ್ಲಿ ಅದು ಖಾಲಿ ಆಗೋಗಿತ್ತು. ಆ ಪುಸ್ತಕವನ್ನು ಪುನರ್ಮುದ್ರಣವನ್ನು ಕೂಡ ಈ ವರ್ಷ ಟ್ರಸ್ಟ್ ಮಾಡಿದೆ. ಆ ಪುನರ್ಮುದ್ರಣ ಬಿಡುಗಡೆ ಕೂಡ ಅದೇ ದಿನ ಆ ಕಾರ್ಯಕ್ರಮದಲ್ಲಿ ಆಗತ್ತೆ.
ಗೋಷ್ಠಿಯಲ್ಲಿ ಪ್ರತಿಷ್ಠಾನದ ಉಪಾಧ್ಯಕ್ಷರಾದ ಸುದರ್ಶನ್, ಲೋಕಾನಂದ್, ರಾಕೇಶ್ ಉಪಸ್ಥಿತರಿದ್ದರು.
ಮಂಡ್ಯ ಹಾಗೂ ಶ್ರೀರಂಗಪಟ್ಟಣ ತಾಲೂಕಿನ ಎಪ್ಪತ್ತೈದು ಶುದ್ಧ ಕುಡಿಯುವ ನೀರಿನ ಘಟಕಗಳ ಖಾಸಗಿ ಗುತ್ತಿಗೆ ಅವಧಿ ಮುಗಿದು ನಾಲ್ಕು ತಿಂಗಳಾದರೂ ಗ್ರಾಮ ಪಂಚಾಯಿತಿಗೆ ವಹಿಸದೆ ಅಕ್ರಮ ಎಸಗಲಾಗಿದೆ ಎಂದು ಸ್ವಂತ ಮನೆ ನಮ್ಮ ಹಕ್ಕು ಹೋರಾಟ ಸಮಿತಿಯ ಸಂಚಾಲಕ ಬೂದನೂರು ಸತೀಶ್ ಗಂಭೀರ ಆರೋಪ ಮಾಡಿದ್ದಾರೆ.
ಮಂಡ್ಯ ಹಾಗೂ ಶ್ರೀರಂಗಪಟ್ಟಣ ತಾಲೂಕಿನ ಎಪ್ಪತ್ತೈದು ಶುದ್ಧ ಕುಡಿಯುವ ನೀರಿನ ಘಟಕಗಳ ಖಾಸಗಿ ಗುತ್ತಿಗೆ ಅವಧಿ ಮುಗಿದು ನಾಲ್ಕು ತಿಂಗಳಾದರೂ ಗ್ರಾಮ ಪಂಚಾಯಿತಿಗಳಿಗೆ ವಹಿಸದೆ ಅಕ್ರಮ ಎಸಗಲಾಗಿದೆ ಅಂತ ಸ್ವಂತ ಮನೆ ನಮ್ಮ ಹಕ್ಕು ಹೋರಾಟ ಸಮಿತಿ ಸಂಚಾಲಕ ಸತೀಶ್ ಭೂಷ ದೂರಿದ್ದಾರೆ. ಈ ಕುರಿತು ದಾಖಲೆ ಬಿಡುಗಡೆ ಮಾಡಿ ಹೇಳಿಕೆ ನೀಡಿರುವ ಅವರು, ಎರಡು ಸಾವಿರದ ಇಪ್ಪತ್ತರ ಫೆಬ್ರವರಿ ಹದಿನಾಲ್ಕರಂದು ಐದು ವರ್ಷಗಳ ಗುತ್ತಿಗೆ ಪಡೆದಿರುವ ಖಾಸಗಿ ಕಂಪನಿಯವರು ಎರಡು ಸಾವಿರದ ಇಪ್ಪತ್ತೈದರ ಫೆಬ್ರವರಿ ಹದಿನೈದಕ್ಕೆ ಅವಧಿ ಮುಗಿದರೂ ಗ್ರಾಮ ಪಂಚಾಯಿತಿಗಳಿಗೆ ಘಟಕ ಹಸ್ತಾಂತರಿಸದೆ ಅಕ್ರಮ ಎಸಗಿದ್ದಾರೆ. ಇದರಲ್ಲಿ ಜಿಲ್ಲಾ ಪಂಚಾಯತ್ ಅಧಿಕಾರಿಗಳು ಶಾಮೀಲಾಗಿರುವ ಶಂಕೆ ಇದ್ದು, ತನಿಖೆ ನಡೆಸಿ ಭ್ರಷ್ಟಾಚಾರ ಎಸಗಿರುವ ಅಧಿಕಾರಿಗಳ ವಿರುದ್ಧ ಕ್ರಮ ವಹಿಸುವಂತೆ ಜಿಲ್ಲಾ ಪಂಚಾಯಿತಿ ಸಿಇಒ ಅವರನ್ನು ಒತ್ತಾಯಿಸಿದ್ದಾರೆ. ಮಂಡ್ಯ ತಾಲೂಕಿನ ಮೂವತ್ತು ಹಾಗೂ ಶ್ರೀರಂಗಪಟ್ಟಣ ತಾಲೂಕಿನ ನಲವತ್ತೈದು ಶುದ್ಧ ಕುಡಿಯುವ ನೀರಿನ ಘಟಕಗಳನ್ನು ಹಸ್ತಾಂತರಿಸದೆ ಅಕ್ರಮ ಎಸಗಲಾಗಿದೆ. ಆ ಮೂಲಕ ಲಕ್ಷಾಂತರ ಹಣ ದುರುಪಯೋಗವಾಗಿದೆ ಅಂತ ಆರೋಪಿಸಿದರು. ಇದೇ ರೀತಿ ಮಂಡ್ಯ ಜಿಲ್ಲೆಯ ವಿವಿಧ ತಾಲೂಕುಗಳಲ್ಲಿನ ಶುದ್ಧ ನೀರಿನ ಘಟಕಗಳನ್ನು ಟೆಂಡರ್ ಮೂಲಕ ಗುತ್ತಿಗೆ ನೀಡಲಾಗಿದೆ. ಅಲ್ಲೂ ಕೂಡ ಅವಧಿ ಮುಗಿದ ಬಳಿಕ ಗ್ರಾಮ ಪಂಚಾಯಿತಿಗಳಿಗೆ ಹಸ್ತಾಂತರಿಸದೆ ಅಕ್ರಮ ಎಸಗಲಾಗಿದೆ. ಬೂದನೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ನಾಲ್ಕು ಶುದ್ಧ ಕುಡಿಯುವ ನೀರಿನ ಘಟಕಗಳಿಂದ ಕಳೆದ ನಾಲ್ಕು ತಿಂಗಳಿನಿಂದ ಲಕ್ಷಾಂತರ ರೂಪಾಯಿಗಳನ್ನು ಗುತ್ತಿಗೆದಾರ ಪಡೆದು ವಂಚಿಸಿದ್ದಾನೆ. ಅದರಲ್ಲಿ ಆಡಳಿತ ಮಂಡಳಿ ಸದಸ್ಯರು ಭಾಗಿಯಾಗಿರುವ ಬಗ್ಗೆ ತನಿಖೆ ನಡೆಸುವಂತೆ ಒತ್ತಾಯಿಸಿದ್ದಾರೆ.
ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳು ಜಿಲ್ಲಾ ಕೇಂದ್ರ ಮಂಡ್ಯದ ಶಾಲಾ ಕಾಲೇಜುಗಳಿಗೆ ತೆರಳಲು ಸಮರ್ಪಕವಾದ ಸರ್ಕಾರಿ ಬಸ್ ಸೌಲಭ್ಯವನ್ನು ಕಲ್ಪಿಸಿಕೊಡುವಂತೆ ಒತ್ತಾಯಿಸಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ನೇತೃತ್ವದಲ್ಲಿ ಮಂಡ್ಯದಲ್ಲಿ ಪ್ರತಿಭಟನೆ ನಡೆಸಲಾಯಿತು.
ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳು ಜಿಲ್ಲಾ ಕೇಂದ್ರ ಮಂಡ್ಯದ ಶಾಲಾ ಕಾಲೇಜುಗಳಿಗೆ ತೆರಳಲು ಸಮರ್ಪಕ ಸರ್ಕಾರಿ ಬಸ್ ಸೌಲಭ್ಯವನ್ನು ಕಲ್ಪಿಸಿಕೊಡುವಂತೆ ಒತ್ತಾಯಿಸಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ನೇತೃತ್ವದಲ್ಲಿ ಮಂಡ್ಯದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ನಗರದ ಸರ್ಕಾರಿ ಬಸ್ ನಿಲ್ದಾಣದ ಬಳಿ ಎಬಿವಿಪಿ ನೇತೃತ್ವದಲ್ಲಿ ವಿವಿಧ ಕಾಲೇಜಿನ ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸಿ ಸಮರ್ಪಕ ಬಸ್ ಸೌಲಭ್ಯ ಕಲ್ಪಿಸದ ಕೆಎಸ್ಆರ್ಟಿಸಿ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಮಂಡ್ಯ ನಗರದ ಶಾಲಾ ಕಾಲೇಜುಗಳಲ್ಲಿ ಗ್ರಾಮೀಣ ಪ್ರದೇಶದ ಸಾವಿರಾರು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿದ್ದು, ಪ್ರಯಾಣಕ್ಕೆ ಸರ್ಕಾರಿ ಬಸ್ ಅವಲಂಬಿಸಿದ್ದಾರೆ. ಆದರೆ ನಿಗದಿತ ಸಮಯಕ್ಕೆ ಕೆಎಸ್ಆರ್ಟಿಸಿ ಬಸ್ಗಳು ಸಂಚಾರ ಮಾಡುತ್ತಿಲ್ಲ. ಜೊತೆಗೆ ಸಂಚಾರ ಮಾಡುವ ಬಸ್ಗಳು ನಿಗದಿತ ಸ್ಥಳದಲ್ಲಿ ನಿಲುಗಡೆ ಮಾಡುತ್ತಿಲ್ಲ ಅಂತ ದೂರಿದರು. ಇದರಿಂದ ವಿದ್ಯಾರ್ಥಿಗಳು ಸಮಯಕ್ಕೆ ಸರಿಯಾಗಿ ತರಗತಿಗೆ ಹಾಜರಾಗಲು ಸಾಧ್ಯವಾಗದೆ ಪರದಾಡಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ ಅಂತ ಕಿಡಿಕಾರಿದರು. ಸ್ಥಳೀಯ ಬಸ್ಗಳ ಕೊರತೆ ಇರುವುದರಿಂದ ಹಲವು ಮಾರ್ಗಗಳಲ್ಲಿ ನಿರಂತರ ಸೇವೆ ಇಲ್ಲವಾಗಿದೆ. ನಿಗದಿತ ವೇಳಾಪಟ್ಟಿ ಪಾಲನೆ ಮಾಡದಿರುವುದರಿಂದ ಬಸ್ಗಳು ನಿಗದಿತ ಸಮಯದಲ್ಲಿ ಸಂಚಾರ ಮಾಡುತ್ತಿಲ್ಲ. ಜನಸಂಖ್ಯೆಗೆ ಅನುಗುಣವಾಗಿ ಹೊಸ ಬಸ್ಗಳ ಸಂಚಾರ ಆರಂಭ ಮಾಡದಿರುವುದು ಹಾಗೂ ಬಸ್ಗಳ ಸ್ವಚ್ಛತೆ ನಿರ್ವಹಣೆ ಕೊರತೆಯಿಂದ ಪ್ರಯಾಣಿಕರಿಗೆ ತೊಂದರೆ ಎದುರಾಗಿದೆ ಅಂತ ಹೇಳಿದರು.
ಕರೆಕ್ಟ್ ಟೈಮ್ ಬಸ್ ಇಲ್ಲ. ಆಮೇಲೆ ಹುಡುಗಿರು ಫ್ರೀ ಮಾಡೋರೆ ಅಂತ ಅವ್ರಿಗೆ ಸ್ಟಾಪೇ ಕೊಡಲ್ಲ. ಅವ್ರಿಗೆಲ್ಲ ಸ್ಟಾಪ್ ಕೊಡಬೇಕು. ಅವರು ಕಾಲೇಜ್ ತಾನೇ ಹೋಗ್ತಾ ಇರೋದು, ಅವ್ರು ಮುಂದೆ ಭವಿಷ್ಯ ಕಟ್ಕೊತಾನೆ ಹೋಗ್ತಾ ಇರೋದು. ಅವರು ಕಾಲೇಜ್ಗೆ ಹೋಗ್ಬೇಕು, ಅವಕಾಶ ಮಾಡಿಕೊಡ್ಬೇಕು ಬಸ್ಗವ್ರಿಗೆ. ಅಂದಾಜು ಯಾವ ರೂಟಲ್ಲೂ ಬಸ್ ಇಲ್ಲ ಕರೆಕ್ಟಾಗಿ. ಈಗ ನಮ್ಗೆ ಮದ್ದೂರು ರೂಟ್ ಹೋಗ್ತೇವೆ, ಮದ್ದೂರು ರೂಟ್ ಇಲ್ಲ, ಸಟ್ಲೇ ಇಲ್ಲ.
ಸ್ಥಳೀಯ ಬಸ್ಗಳ ಸಂಖ್ಯೆ ಹೆಚ್ಚಿಸಿ ಹೆಚ್ಚಿನ ಮಾರ್ಗದಲ್ಲಿ ಸಂಚರಿಸಲು ಕ್ರಮ ಕೈಗೊಳ್ಳಬೇಕು. ಬಸ್ ಸಂಚಾರದ ಬಗ್ಗೆ ಪ್ರತಿ ನಿಲ್ದಾಣದಲ್ಲಿ ವೇಳಾಪಟ್ಟಿ ಪ್ರಕಟಿಸಿ ನಿಗದಿತ ಸಮಯದಲ್ಲಿ ಸಂಚರಿಸಲು ಸೂಚನೆ ನೀಡಬೇಕು.
ಇವಾಗ ಎಂಟುವರೆಗೆ ಮತ್ತು ಹನ್ನೆರಡು ಎರಡೂವರೆಗೊಂದು. ನಾವು ಅಲ್ಲಿಂದ ಎರಡು ಕಿಲೋಮೀಟರ್ ನಡ್ಕೊಂಬಂದು ಬಸ್ ಹತ್ತಬೇಕು. ನಾವು ಲೇಟಾಗಿ ಬರೋದು, ಬ ಬಂದರೆ ಪ್ರಿನ್ಸಿಪಲ್ ಸರು ಬೈತಾರೆ, ಬೈದು ಇದು ಮಾಡ್ತಾರೆ ಸರ್. ಆಮೇಲೆ ಪೇರೆಂಟ್ಸ್ ಕರ್ಕೊಬರ್ಬೇಕು, ಇಲ್ಲಾಂದರೆ ಕ್ಲಾಸಿಗೆ ಸೇರಿಸಲ್ಲ, ಹಂಗೆ ಹಿಂಗೆ ಅಂತ ಅಂತಾರೆ. ನಮಗೆ ಬಸ್ ವ್ಯವಸ್ಥೆ ಮಾಡಿಕೊಡಿ ಸರ್.
ಜನಸಂಖ್ಯೆಗೆ ಅನುಗುಣವಾಗಿ ಬಸ್ ಸೌಲಭ್ಯ ಕಲ್ಪಿಸದಿರುವ ಜೊತೆಗೆ ಹೊಸ ಬಸ್ ಮಾರ್ಗಗಳನ್ನು ಪರಿಚಯಿಸಬೇಕು. ಬಸ್ಗಳ ನಿರ್ವಹಣೆ ಹಾಗೂ ಸ್ವಚ್ಛತೆಗೆ ವಿಶೇಷ ಗಮನ ಹರಿಸಬೇಕು ಅಂತ ಪ್ರತಿಭಟನಾ ನಿರತ ವಿದ್ಯಾರ್ಥಿಗಳು ಒತ್ತಾಯಿಸಿದರು.
ಆದರೆ ಬಸ್ಗಳು ಇನ್ ಟೈಮ್ಗಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ಒಂದು ಒಂದೂವರೆ ಗಂಟೆ ಮುಂಚೆ ಬಂದು ವಿದ್ಯಾರ್ಥಿಗಳು ಕಾಯುವಂಥ ಪರಿಸ್ಥಿತಿ ಆಗಿದೆ.
ಎಷ್ಟೋ ಜನ ವಿದ್ಯಾರ್ಥಿನಿಯರು ಊಟ ತಿಂಡಿ ಮಾಡ್ದಲೇ ಬಂದು ತಲೆ ಸುತ್ತು ಬಸ್ ಸ್ಟ್ಯಾಂಡಲ್ಲಿ ಬಿದ್ದಿರೋಂತಹ ಲೋ ಬಿ ಪಿ ಆಗಿ ಉದಾಹರಣೆಗಳು ಕೂಡ ನಮ್ಮ ಮಂಡ್ಯದಲ್ಲಿದೆ. ಇವತ್ತು ನಾವು ಹೇಳ್ತಿರೋದು ಇಷ್ಟೇ, ಏನು ಸರಿಯಾದ ಸಮಯಕ್ಕೆ ಇನ್ ಟೈಮ್ಗೆ ಬಸ್ಗಳು ಬೇಕು. ಪೀಕ್ ಅವರ್ಸಲ್ಲಿ ರೂರಲ್ ಬಾರೆ ಭಾಗದಿಂದ ಸಿಟಿಗಳಿಗೆ ಬಸ್ ಬೇಕು. ಮತ್ತು ಇವತ್ತೇನು ಕಾಲೇಜ್ಗಳು ನಾಲ್ಕೂವರೆ ಐದು ಗಂಟೆಗೆ ಮುಗಿದ್ರೆ ಸ್ಪೆಷಲ್ ಕ್ಲಾಸ್ಗಳು ಅವರು ಮನೆಗೆ ಹೋಗಿ ತಲುಪೋಷ್ಟೊತ್ತಿಗೆ ಆರೂವರೆ ಏಳು ಗಂಟೆ ಆಗುತ್ತೆ. ಎಷ್ಟೋ ಜನ ಗ್ರಾಮೀಣ ಭಾಗದಲ್ಲಿ ಅವ್ರ ಪೋಷಕರು ಹೆಣ್ಮಕ್ಳನ್ನ ಕಾಲೇಜ್ಗಳಿಗೆ ಕಳ್ಸೋಕ್ಕೂ ಕೂಡ ಹೆದರುವಂಥ ಪರಿಸ್ಥಿತಿ ಎದುರಾಗಿದೆ. ಯಾಕೆಂದರೆ ಮನೆಗೆ ಬರೋಷ್ಟೊತ್ತಿಗೆ ಹೆಣ್ಮಕ್ಳು ಕತ್ಲಾಗುತ್ತೆ, ಅಕಸ್ಮಾತ್ ಏನಾದರೂ ಸಮಸ್ಯೆ ಆದರೆ ಯಾರಪ್ಪ ಅನ್ನೋಂಥ ಭಯದಿಂದ ಹೈಯರ್ ಎಜುಕೇಷನ್ಗೂ ಇವತ್ತು ಹೆಣ್ಮಕ್ಳನ್ನ ಕಳ್ಸೋಕ್ಕೂ ಭಯದ ವಾತಾವರಣ ಇವತ್ತು ನಿರ್ಮಾಣ ಆಗ್ತಾ ಇದೆ.
ನೇತೃತ್ವವನ್ನು ಎಬಿವಿಪಿ ನಗರ ಕಾರ್ಯದರ್ಶಿ ಹರ್ಷ, ರಾಜ್ಯ ಸಹ ಕಾರ್ಯದರ್ಶಿ ಪ್ರಜ್ವಲ್, ಗುರುಪ್ರಸಾದ್ ಸೇರಿದಂತೆ ಅನೇಕರು ವಹಿಸಿದ್ದರು.
ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಂಗವಾಗಿ ಡಿಜಿಟಲ್ ರೂಪದಲ್ಲಿ ಸಿದ್ಧಪಡಿಸಲಾಗಿರುವ ಬೆಲ್ಲದ ಆರತಿ ಸ್ಮರಣ ಸಂಚಿಕೆಯನ್ನ ಶೀಘ್ರದಲ್ಲೇ ಬಿಡುಗಡೆ ಮಾಡಲಾಗುವುದು ಎಂದು ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರರವರು ತಿಳಿಸಿದರು.
ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಂಗವಾಗಿ ಡಿಜಿಟಲ್ ರೂಪದಲ್ಲಿ ಸಿದ್ಧಪಡಿಸಲಾಗಿರುವ ಬೆಲ್ಲದ ಆರತಿ ಸ್ಮರಣ ಸಂಚಿಕೆಯನ್ನು ಶೀಘ್ರದಲ್ಲೇ ಬಿಡುಗಡೆ ಮಾಡಲಾಗುವುದು ಅಂತ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ತಿಳಿಸಿದ್ದಾರೆ. ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ಸ್ಮರಣ ಸಂಚಿಕೆ ಉಪಸಮಿತಿ ಸಭೆಯಲ್ಲಿ ಮಾತನಾಡಿದ ಅವರು, ಕರಡು ಪ್ರತಿಯನ್ನು ಪರಿಶೀಲಿಸಿ ಸ್ವಾಗತ ಸಮಿತಿ ಸದಸ್ಯರ ಭಾವಚಿತ್ರ ಬಿಟ್ಟು ಹೋಗದಂತೆ ಎಚ್ಚರಿಕೆ ವಹಿಸಿ ಅಂತ ಹೇಳಿದರು. ಈಗಾಗಲೇ ಸ್ಮರಣ ಸಂಚಿಕೆ ವಿನ್ಯಾಸವು ಆಕರ್ಷಕವಾಗಿ ಮೂಡಿಬಂದಿದ್ದು, ಎರಡು ಸಾವಿರ ಸ್ಮರಣ ಸಂಚಿಕೆ ಮುದ್ರಣಗೊಳಿಸಲು ತೀರ್ಮಾನಿಸಲಾಗಿದೆ ಅಂತ ಅವರು ಹೇಳಿದರು. ಸಭೆಯಲ್ಲಿ ಅಪರ ಜಿಲ್ಲಾಧಿಕಾರಿ ಬಿ ಸಿ ಶಿವಾನಂದಮೂರ್ತಿ, ಗ್ರಂಥಾಲಯ ಇಲಾಖೆಯ ಉಪನಿರ್ದೇಶಕ ಕೃಷ್ಣಮೂರ್ತಿ, ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿ ಕೋಮಲ್ ಕುಮಾರ್ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು, ಸಾಹಿತಿಗಳು ಮತ್ತು ಮುಖಂಡರು ಪಾಲ್ಗೊಂಡಿದ್ದರು.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ಹೋಬಳಿಯ ರೈತರ ವಿರೋಧದ ನಡುವೆಯೂ ಭೂ ಸ್ವಾಧೀನಕ್ಕೆ ಹೊರಡಿಸಿರುವ ಅಧಿಸೂಚನೆ ಸಂಪೂರ್ಣ ರದ್ದುಪಡಿಸಲು ಒತ್ತಾಯಿಸಿ ಜೂನ್ ಇಪ್ಪತ್ತೈದರಂದು ದೇವನಹಳ್ಳಿ ತಾಲೂಕು ಕಚೇರಿಯ ಎದುರು ದೇವನಹಳ್ಳಿ ಚಲೋ ಪ್ರತಿಭಟನೆ ಹೋರಾಟ ಹಮ್ಮಿಕೊಂಡಿರುವುದಾಗಿ ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷರಾದ ಕೆಂಪುಗೌಡ ತಿಳಿಸಿದರು.
ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷರಾದ ಎ ಎಲ್ ಕೆಂಪುಗೌಡ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಸರ್ಕಾರದ ನಿರ್ಧಾರವನ್ನು ಖಂಡಿಸಿ ರೈತ, ದಲಿತ, ಕಾರ್ಮಿಕ, ವಿದ್ಯಾರ್ಥಿ, ಯುವಜನ ಮತ್ತು ಮಹಿಳಾ ಪ್ರಗತಿಪರ ಸಂಘಟನೆಗಳು ಸಂಯುಕ್ತ ಹೋರಾಟ ಕರ್ನಾಟಕದ ಅಡಿಯಲ್ಲಿ ಹೋರಾಟವನ್ನು ರೂಪಿಸಿದ್ದಾವೆ ಅಂತ ಹೇಳಿದರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ಹೋಬಳಿಯ ಗ್ರಾಮಗಳಲ್ಲಿ ಬಲವಂತವಾಗಿ ಕೆಐಎಡಿಬಿ ಭೂ ಸ್ವಾಧೀನಕ್ಕೆ ಸರ್ಕಾರ ಅಧಿಸೂಚನೆ ಹೊರಡಿಸಿರುವುದು ಹೀನಾಯ ಕೃತ್ಯವಾಗಿದ್ದು, ರಾಜ್ಯ ಸರ್ಕಾರದ ಏಡಿತನಕ್ಕೆ ಇದು ಸಾಕ್ಷಿಯಾಗಿದೆ ಅಂತ ಹೇಳಿದರು. ಚನ್ನರಾಯಪಟ್ಟಣೆಯ ಹೋಬಳಿಯ ಹಲವು ಗ್ರಾಮಗಳ ಸಾವಿರಾರು ಎಕರೆ ಭೂಮಿಯನ್ನು ಸ್ವಾಧೀನಪಡಿಸಲು ಅಲ್ಲಿನ ರೈತರು ಒಪ್ಪದೆ ನಿರಂತರವಾಗಿ ಚನ್ನರಾಯಪಟ್ಟಣದ ನಾಡ ಕಚೇರಿ ಬಳಿ ಅನಿರ್ದಿಷ್ಟ ಪ್ರತಿಭಟನೆ ನಡೆಸುತ್ತಿದ್ದು, ಈ ಸ್ವಾಧೀನ ಪ್ರಕ್ರಿಯೆಗೆ ಶೇಕಡ ಎಂಬತ್ತರಷ್ಟು ರೈತರು ವಿರೋಧ ವ್ಯಕ್ತಪಡಿಸಿದರೂ ಬಲವಂತವಾಗಿ ಸ್ವಾಧೀನಕ್ಕೆ ಮುಂದಾಗಿದ್ದಾರೆ. ಇದು ಭೂಸ್ವಾಧೀನ ಕಾಯ್ದೆ ಸ್ಪಷ್ಟ ಉಲ್ಲಂಘನೆಯಾಗಿದೆ ಅಂತ ದೂರಿದರು.
ಅವಾಗ ವಿರೋಧ ಪಕ್ಷದಲ್ಲಿದ್ದಂಥ ಸಿದ್ದರಾಮಯ್ಯನವರು ಇನ್ನಿತರೆಲ್ಲ ಹೋಗಿ ನಾವು ಅಧಿಕಾರಕ್ಕೆ ಬಂದರೆ ಈ ಭೂಮಿನ ಅಕ್ವೈರ್ ಮಾಡೋದಿಲ್ಲ, ರೈತರಿಗೆ ಉಳಿಸ್ತೀವಿ ಅಂತ ಆಶ್ವಾಸನೆಯನ್ನು ಕೊಟ್ಟು ಈಗ ಅದನ್ನು ಅಕ್ವೈರ್ ಮಾಡೋ ಮಟ್ಟಕ್ಕೆ ಹೋಗಿದ್ದಾರೆ.
ಆ ಚನ್ನಪಟ್ಟಣ ಹೋಬಳಿಯ ರೈತರು ಕಳೆದ ಮೂರು ವರ್ಷಗಳಿಗೂ ಜಾಸ್ತಿ ಈ ಹೋರಾಟನ ಮಾಡ್ಕೊಬಂದಿದ್ದಾರೆ. ಆದರೂ ಸರ್ಕಾರ ಅವ್ರ ಬಗ್ಗೆ ಯಾವುದೇ ಸ್ಪಂದನೆ ಇಲ್ಲ.
ಕರ್ನಾಟಕ ಪ್ರಾಂತ ರೈತ ಸಂಘದ ಜಿಲ್ಲಾ ಸಂಚಾಲಕ ಭರತರಾಜ್ ಮಾತನಾಡಿ, ವಿಧಾನಸಭಾ ಚುನಾವಣೆಗೂ ಮುನ್ನ ಭೂ ಸ್ವಾಧೀನಕ್ಕೆ ಅವಕಾಶ ನೀಡುವುದಿಲ್ಲ ಅಂತ ಹೇಳಿದ್ದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಅಂದಿನ ಉಸ್ತುವಾರಿ ಮಂತ್ರಿ ಭೂ ಸ್ವಾಧೀನಕ್ಕೆ ಅಧಿಸೂಚನೆ ಹೊರಡಿಸಿರುವ ಮೂಲಕ ವಚನ ಭ್ರಷ್ಟ ನಡವಳಿಕೆಯನ್ನು ತೋರಿದ್ದಾರೆ ಅಂತ ಕಿಡಿಕಾರಿದರು.
ಹಿಂದೆ ಇದ್ದಂತಹ ಸರ್ಕಾರ ಆ ರೀತಿ ಪ್ರಾಥಮಿಕವಾದಂಥ ಅಧಿಸೂಚನೆ ಹೊರಡಿಸಿದಂಥ ಸಂದರ್ಭದಲ್ಲಿ ಈಗ ಆಡಳಿತ ನಡೆಸ್ತಾ ಇರ್ತಕ್ಕಂಥ ಸಿದ್ದರಾಮಯ್ಯನವರು ಮತ್ತು ಆ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಮುನಿಯಪ್ಪನವರು ಹಲವಾರು ಬಾರಿ ಭೇಟಿಯನ್ನು ಕೊಟ್ಟು ನಿಮ್ಮ ಹೋರಾಟ ನ್ಯಾಯಯುತವಾಗಿದೆ, ನಿಮ್ಮ ಹೋರಾಟಕ್ಕೆ ನಾವು ಬೆಂಬಲವಾಗಿದ್ದೀವಿ, ಯಾವುದೇ ಕಾರಣಕ್ಕೂ ಭೂ ಸ್ವಾಧೀನವನ್ನು ಮಾಡ್ಕೊಳ್ಳಿಕ್ಕೆ ನಾವು ಅವಕಾಶವನ್ನು ಕೊಡೋದಿಲ್ಲ ಅಂತ ಹೇಳಿ ಚುನಾವಣೆಗೆ ಮುನ್ನ ಭರವಸೆ ಕೊಟ್ಟಂತಹ ಮುಖ್ಯಮಂತ್ರಿಗಳು ಮತ್ತು ಉಸ್ತುವಾರಿ ಸಚಿವರು ಇವತ್ತು ವಚನ ಭ್ರಷ್ಟರಾಗಿದ್ಕೊಂಡು ಆ ರೈತರಿಗೆ ದ್ರೋಹ ಬಗೆತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅಂತಿಮ ಅಧಿಸೂಚನೆ ಹೊರಡಿಸಲಿಕ್ಕೆ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದಾರೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಇದೇ ತಿಂಗಳು ಇಪ್ಪತ್ತೈದನೇ ತಾರೀಕು ದೇವನಹಳ್ಳಿ ಚಲೋಗೆ ಎಲ್ಲ ಆ ರೈತರು ಮಾತ್ರನೇ ಅಲ್ಲದೇ ಇಡೀ ಈ ರೈತರಿಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯವನ್ನು ಖಂಡಿಸಿ ಎಲ್ಲ ರೈತ, ಕೂಲಿಕಾರ, ಮಹಿಳೆಯರು, ದಲಿತರು, ಕಾರ್ಮಿಕರು, ಪ್ರಗತಿಪರ ಚಿಂತಕರು ಎಲ್ಲರೂ ಸೇರಿದಂಗೆನೇ ಒಂದು ಬೃಹತ್ತಾದಂಥ ಹೋರಾಟವನ್ನು ಹಮ್ಮಿಕೊಂಡು ಹಮ್ಮಿಕೊಳ್ಳಲಾಗಿದೆ. ಆ ಎಲ್ಲ ಹಿನ್ನೆಲೆಯಲ್ಲೇನೆ ಈ ದಿನ ನಾವು ಮಂಡ್ಯ ಜಿಲ್ಲೆಯ ಜನತೆಯನ್ನು ಇದಕ್ಕೆ ಸಹಕಾರವನ್ನು ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇರ್ತಕ್ಕಂಥದ್ದು.
ಗೋಷ್ಠಿಯಲ್ಲಿ ಲಿಂಗಪ್ಪಾಜಿ, ಅಣ್ಣಯ್ಯ, ಶಿವಮಲ್ಲಯ್ಯ, ಶಿವಕುಮಾರ್, ಲತಾ, ಹನುಮೇಶ್, ಸತೀಶ್, ಸಿ ಕುಮಾರಿ ಉಪಸ್ಥಿತರಿದ್ದರು.
ಮಂಡ್ಯ ನಗರದ ರೈತರ ಸೊಸೈಟಿ ಆವರಣದಲ್ಲಿರುವ ಶಾಮಿಯಾನ ಮಾಲೀಕರ ಸೌಹಾರ್ದ ಸಹಕಾರಿ ಸಂಘದ ಸಭಾಂಗಣದಲ್ಲಿ ರೋಟರಿ ಅಂತಾರಾಷ್ಟ್ರೀಯ ಸಂಸ್ಥೆ ವತಿಯಿಂದ ಜಿಲ್ಲಾ ಪಾಲಕರ ಅಧಿಕೃತ ಭೇಟಿ ಮತ್ತು ಸೇವಾ ಕಾರ್ಯ ಸಮಾರಂಭ ಜರುಗಿತು.
ಮಂಡ್ಯ ನಗರದ ರೈತರ ಸೊಸೈಟಿ ಆವರಣದಲ್ಲಿರುವ ಶಾಮಿಯಾನ ಮಾಲೀಕರ ಸೌಹಾರ್ದ ಸಹಕಾರಿ ಸಂಘದ ಸಭಾಂಗಣದಲ್ಲಿ ರೋಟರಿ ಅಂತಾರಾಷ್ಟ್ರೀಯ ಸಂಸ್ಥೆ ಮತ್ತು ರೋಟರಿ ಸಂಸ್ಥೆ ಆಯೋಜಿಸಿದ್ದ ಜಿಲ್ಲಾ ಪಾಲಕರ ಅಧಿಕೃತ ಭೇಟಿ ಮತ್ತು ಸೇವಾ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ಸಮಾರಂಭಕ್ಕೆ ರೋಟರಿ ಅಂತಾರಾಷ್ಟ್ರೀಯ ಸಂಸ್ಥೆ ಜಿಲ್ಲಾ ಪಾಲಕರಾದ ಎನ್ ಎಸ್ ಮಹಾದೇವ ಪ್ರಸಾದ್ ಚಾಲನೆ ನೀಡಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ರೋಗಿಗಳಿಗೆ ಪೌಷ್ಟಿಕಾಂಶ ಉಳ್ಳ ಆಹಾರ ಪದಾರ್ಥಗಳು ಮತ್ತು ಆರೋಗ್ಯ ಕಿಟ್ಗಳನ್ನು ವಿತರಿಸಲಾಯಿತು.
ಅಂತ District Governor three one nine ನೂರ ಒಂದು ತೊಂಬತ್ತೊಂದು ರಾಜ್ಯಪಾಲ ಅಂತ ಹೇಳ್ತಾರೆ ರೋಟ್ರಿನಲ್ಲಿ. ಈ ನಮ್ಮ ಜಿಲ್ಲೆನಲ್ಲಿ ಈಗ ಸುಮಾರು ಮೂರು ಸಾವಿರದ ಆರುನೂರು ಜನ ಮೆಂಬರ್ಸ್ ಇದ್ದಾರೆ. ಐದು ಜಿಲ್ಲೆಗೆ ನಮ್ಮ ಇದು ಡಿಸ್ಟ್ರಿಕ್ಟು ಸ್ಪ್ರೆಡ್ ಆಗಿದೆ. ಐದು ಜಿಲ್ಲೆ ಯಾವುದು ಅಂತಂದರೆ ಮಂಡ್ಯ, ರಾಮ ಮತ್ತು ಚಿಕ್ಕಬಳ್ಳಾಪುರ, ಬೆಂಗಳೂರು ರೂರಲ್, ಬೆಂಗಳೂರು ಅರ್ಬನ್ ಮತ್ತು ಚಿಕ್ಕಬಳ್ಳಾಪುರ. ಐದು ಜಿಲ್ಲೆನ ರೆವಿನ್ಯೂ ಜಿಲ್ಲೆ ಒಳಗೊಂಡಿದೆ. ಇಲ್ಲಿ ನಾವು ಸೇವಾ ಕಾರ್ಯ ಮಾಡ್ತಾ ಇದ್ದೀವಿ. ಸಾಕಷ್ಟು ಸೇವಾ ಕಾರ್ಯಗಳನ್ನು ಮಾಡ್ತಾ ಇದ್ದೀವಿ ರೋಟ್ರಿ ಕಡೆಯಿಂದ. ನಮ್ಗೆ ಗೊತ್ತಿರ್ಬೋದು, ರೋಟ್ರಿನಲ್ಲಿ ನಾವೀಗ ಪೋಲಿಯೋ ನಿರ್ಮೂಲನೆ ಮಾಡಿರೋದು ಇನ್ನೂರ ಒಂದು ದೇಶದಲ್ಲಿ ಪೋಲಿಯೋ ನಿರ್ಮೂಲನೆ ಮಾಡಿರುವಂಥ ಸಂಸ್ಥೆ ಆದರೆ ಅದು ರೋಟ್ರಿ ಸಂಸ್ಥೆ. ಸೊ ಹಂಗಾಗಿ ಆ ರೋಟ್ರಿಗೆ ನಾವು ಇವತ್ತಿನ ದಿವಸ ನಮ್ಮ ಮಕ್ಕಳೆಲ್ಲ ಚೆನ್ನಾಗಿದ್ದಾರೆ ಅಂತಂದರೆ ರೋಟ್ರಿಗೆ ನಾವು thanks ಹೇಳಬೇಕು ಅಂತ ನನ್ನ ಒಂದು ಪರ್ಸ್ನಲ್ ಒಂದು ಒಂದು ಅನಿಸುತ್ತೆ.
ಕಾರ್ಯಕ್ರಮದಲ್ಲಿ ರೋಟರಿ ಅಂತಾರಾಷ್ಟ್ರೀಯ ಸಂಸ್ಥೆ ಜಿಲ್ಲಾ ಕಾರ್ಯದರ್ಶಿ ಬಿಡಿಗೆರೆ ಶಿವಕುಮಾರ್, ಪ್ರಶಾಂತ್, ಶೇಖ್ ಅಹಮದ್, ಮಂಜುರಾವ್, ಡಾಕ್ಟರ್ ರಾಘವೇಂದ್ರ, ರಾಜೇಶ್, ರಮೇಶ್, ಮಂಜುನಾಥ್, ಲೋಕೇಶ್, ಸರಸ್ವತಿ, ರಾಜಶೇಖರ್, ಸಹಾಯಕ ಪಾಲಕರಾದ ಬರ್ನಾಡಪ್ಪ, ಅನುಪಮ ಸೇರಿದಂತೆ ಇನ್ನಿತರರಿದ್ದರು.
ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಶಿಂಷಾ ನದಿ ಪಾತ್ರದಲ್ಲಿ ಅಕ್ರಮ ಮರಳುಗಾರಿಕೆಯ ದಂಧೆ ಹೆಚ್ಚಾಗಿದ್ದು, ಅಕ್ರಮ ಮರಳು ದಂಧೆಯ ಮೇಲೆ ವಿವಿಧ ಇಲಾಖೆಯ ಅಧಿಕಾರಿಗಳು ಜಂಟಿ ಕಾರ್ಯಾಚರಣೆ ನಡೆಸಿ ಸುಮಾರು ಮುನ್ನೂರ ಇಪ್ಪತ್ತು ಮೆಟ್ರಿಕ್ ಟನ್ ಮರಳನ್ನ ಜಪ್ತಿ ಮಾಡಿಕೊಂಡಿದ್ದಾರೆ.
ಮಂಡ್ಯ ಜಿಲ್ಲೆಯ ಮದ್ದೂರಿನ ಶಿಂಷಾ ನದಿ ಪಾತ್ರದಲ್ಲಿ ಅಕ್ರಮ ಮರಳುಗಾರಿಕೆ ಮತ್ತೆ ಆರಂಭವಾಗಿದೆ. ಅಕ್ರಮ ಮರಳು ಅಡ್ಡೆ ಮೇಲೆ ವಿವಿಧ ಇಲಾಖೆಗಳ ಅಧಿಕಾರಿಗಳು ಜಂಟಿ ಕಾರ್ಯಾಚರಣೆ ನಡೆಸಿದ್ದಾರೆ. ಸ್ಥಳದಲ್ಲಿ ಅಕ್ರಮವಾಗಿ ಶೇಖರಣೆ ಮಾಡಿದ್ದ ಮುನ್ನೂರ ಇಪ್ಪತ್ತು ಮೆಟ್ರಿಕ್ ಟನ್ ಮರಳನ್ನು ಜಪ್ತಿ ಮಾಡಿಕೊಳ್ಳಲಾಗಿದೆ. ಮದ್ದೂರು ತಾಲೂಕಿನ ತೂಬಿನಕೆರೆ, ನಿಲುವಾಗಿಲು, ತೊರೆಸೆಟ್ಟಹಳ್ಳಿ ಗ್ರಾಮದಲ್ಲಿ ಅಕ್ರಮ ಮರಳುಗಾರಿಕೆ ನಡೆಯುತ್ತಿರುವ ಬಗ್ಗೆ ಮಾಹಿತಿ ರವಾನೆಯಾಗಿತ್ತು. ಖಚಿತ ಮಾಹಿತಿ ಆಧರಿಸಿ ಪೊಲೀಸ್, ಕಂದಾಯ ಹಾಗೂ ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆ ಅಧಿಕಾರಿಗಳು ಜಂಟಿ ಕಾರ್ಯಾಚರಣೆ ನಡೆಸಿದ್ದಾರೆ. ಅಕ್ರಮವಾಗಿ ಮರಳು ಸಂಗ್ರಹಣೆ ಮಾಡಿದವರ ವಿರುದ್ಧ ಪ್ರಕರಣ ದಾಖಲಾಗಿದೆ. ಕೆಸ್ತೂರು ಹಾಗೂ ಬೆಸಗರಹಳ್ಳಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಈ ಸಂಬಂಧ ಪ್ರಕರಣ ದಾಖಲಾಗಿದೆ.
ಮಂಡ್ಯ ನಗರದ ಅಮೃತ ಅಲಯನ್ಸ್ ಸಂಸ್ಥೆ ನಿವೃತ್ತ ಶಿಕ್ಷಕ ಕೆ ಮಾಯಿಕ ಶೆಟ್ಟಿ ಸೇವಾ ಸಮಿತಿ ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಕಲ್ಲುಕಟ್ಟಡ ಇವರ ಆಶ್ರಯದಲ್ಲಿ ಬಾಲ ಕಾರ್ಮಿಕರ ಪದ್ಧತಿ ವಿರೋಧಿ ಆಂದೋಲನದ ಅಂಗವಾಗಿ ಕಾನೂನು ಅರಿವು ಕಾರ್ಯಕ್ರಮ ಇತ್ತೀಚೆಗೆ ನಡೆಯಿತು.
ಮಂಡ್ಯ ನಗರದ ಅಮೃತ ಅಲಯನ್ಸ್ ಸಂಸ್ಥೆ ನಿವೃತ್ತ ಶಿಕ್ಷಕ ಕೆ ಮಾಯಿಗ ಶೆಟ್ಟಿ ಸೇವಾ ಸಮಿತಿ ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಕಲ್ಲುಕಟ್ಟಡ ಇವರ ಆಶ್ರಯದಲ್ಲಿ ಬಾಲಕಾರ್ಮಿಕರ ಪದ್ಧತಿ ವಿರೋಧಿ ಆಂದೋಲನದ ಅಂಗವಾಗಿ ಸಾಮಾನ್ಯ ಕಾನೂನು ಅರಿವು ಮತ್ತು ಮಾನವ ಕಳ್ಳ ಸಾಗಾಣಿಕೆ ಬಗ್ಗೆ ಅರಿವು ಕಾರ್ಯಕ್ರಮ ನಡೆಯಿತು. ಕರ್ನಾಟಕ ರಾಜ್ಯದ ಉಚ್ಚ ನ್ಯಾಯಾಲಯದ ವಿಶ್ರಾಂತ ನ್ಯಾಯಮೂರ್ತಿ ಅರಳಿ ನಾಗರಾಜ್ರವರು ಸಸಿಗೆ ನೀರು ಹಾಕುವ ಮುಖಾಂತರ ಕಾರ್ಯಕ್ರಮ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಪ್ರತಿಯೊಬ್ಬ ಮಾನವರಿಗೂ ಅವರದೇ ಆದ ಹಕ್ಕುಗಳಿದ್ದು, ಮಾನವ ಹಕ್ಕುಗಳು ಉಲ್ಲಂಘನೆಯಾಗದ ರೀತಿ ಪ್ರತಿಯೊಬ್ಬರು ಜೀವನ ಸಾಗಿಸಬೇಕಾಗಿದೆ. ಪ್ರತಿಯೊಬ್ಬರು ಶ್ರಮವಹಿಸಿ ಕಠಿಣ ಕೆಲಸ ಮಾಡಿದಾಗ ಸದೃಢ ಸಮಾಜ ನಿರ್ಮಾಣ ಮಾಡಲು ಸಾಧ್ಯವಾಗುತ್ತದೆ ಅಂತ ಹೇಳಿದರು. ಹದಿನೆಂಟು ವರ್ಷ ವಯಸ್ಸು ಒಳಗಿನ ಮಕ್ಕಳು ಯಾವುದೇ ಸಾರ್ವಜನಿಕ ಸ್ಥಳದಲ್ಲಿ ಸಂಬಳಕ್ಕೋಸ್ಕರ ಸೇರಿಸಿಕೊಳ್ಳಬಾರದು, ಅಂಥವರಿಗೆ ಕಠಿಣವಾದ ಶಿಕ್ಷೆ ಮತ್ತು ದಂಡ ವಿಧಿಸಲಾಗುವುದು ಅಂತ ಅವರು ಹೇಳಿದರು.
ಆಕಾಶಕ್ಕಿಂತ ವಿಶಾಲವಾದದ್ದು, ಸಮುದ್ರಕ್ಕಿಂತ ಆಳವಾದದ್ದು ಏನಾದರೂ ಐತೇನಂತ ಕೇಳಿದರೆ ಅದು ಕಾನೂನು. ಅಷ್ಟನ್ನು ಇಡೀ ಜೀವಮಾನ ಪೂರ್ತಿ ನಾವು ಕಾನೂನಿಗೆ ತಿಳ್ಕೊಳ್ಳೋಕ್ಕಾಗಿ ಬಳಸಿದ್ವಿ ಅಂದ್ರೂ ಒಂದಿಲ್ಲ ಒಂದು ಕಾನೂನು ಗೊತ್ತಿಲ್ಲ ಅಂತ ಹೇಳ್ತಾರೆ. ಅಷ್ಟು ವಿಶಾಲವಾದದ್ದು. ಆದರೂ ಕಾನೂನಿನ ಅರಿವನ್ನು ಇರ್ ಇಟ್ಕೋಬೇಕು ಅಂತ ಹೇಳ್ತೈತಿ ಕಾನೂನು. ಕಾನೂನಿನ ಅಜ್ಞಾನ ಕ್ಷಮಾರ್ಹವಲ್ಲ.
ಹೊಡೆದ್ರೆ ನನಗೆ ಶಿಕ್ಷೆ ಅಂತ ಗೊತ್ತಿಲ್ಲ, ನನಗೆ ಬೈದರೆ ಈ ಶಿಕ್ಷೆ ಅಂತ ಗೊತ್ತಿಲ್ಲ, ಅಶ್ಲೀಲ ಶಬ್ದಗಳನ್ನು ಬಳಸಿ ಅವಮಾನ ಮಾಡಿ ಮಾತನಾಡಿದೆ ಅಂತ ಹೇಳಿದರೆ ಅದರ ಅದಕ್ಕೆ ಶಿಕ್ಷೆ ಅಂತ ಗೊತ್ತಿಲ್ಲ, ಹಾಗಾಗಿ ನಾನು ಮಾಡಿದೆ ಅಂತ ಹೇಳಿದರೆ ಏನು ಹೇಳ್ತದೆ ಕಾನೂನು? ಕಾನೂನಿನ ಅಜ್ಞಾನ, ignorance of law is no excuse, ಇದು ಕ್ಷಮಾರ್ಹವಾದಂಥದ್ದು ಅಲ್ಲ. ಹಾಗಾಗಿ ಹಾಗಾದ್ರೆ ಏನು ಗೊತ್ತು ಮಾಡ್ಕೋಬೇಕು ಕಾನೂನಲ್ಲಿ? ಎಲ್ಲದರ ಬಗ್ಗೆ ಸ್ವಲ್ಪ ಸ್ವಲ್ಪ ತಿಳ್ಕೋಬೇಕು, ವಿಶೇಷ ಇದ್ದಿದ್ದರ ಬಗ್ಗೆ ಹೆಚ್ಚು ತಿಳ್ಕೋಬೇಕು. ಇದು ಮಾನವ ಹಕ್ಕುಗಳ ಸಂಬಂಧವಾಗಿ ಮಾನವ ಕಳ್ಳ ಸಾಗಾಣಿಕೆ ಅಂತ ಸರಳವಾಗಿ ತಮ್ಗೆ ಹೇಳ್ಬೇಕಂತ ಹೇಳಿದ್ರೆ, ಕಳ್ಳ ಸಾಗಾಣಿಕೆ ಅಂತ ಹೇಳಿದ್ರೆ ಮನುಷ್ಯ ಮನುಷ್ಯನನ್ನು ಮಾರಾಟ ಮಾಡಿ ಕಾನೂನು ವಿರುದ್ಧವಾಗಿ ಕಳ್ಳತನದಿಂದ ಒಂದು ಕಡೆಯಿಂದ ಇನ್ನೊಂದು ಕೈ ಬದಲಾಗೋದಕ್ಕೆ ಏನಂತಾರೆ? ಕಳ್ಳ ಸಾಗಾಣಿಕೆ. ಮನುಷ್ಯ.
ರಾಷ್ಟ್ರೀಯ ಮಾನವ ಹಕ್ಕುಗಳ ತರಬೇತುದಾರ ಗುರುಪ್ರಸಾದ್ ಮಾತನಾಡಿ, ಹನ್ನೆರಡನೇ ಶತಮಾನದಲ್ಲಿ ಜಗಜ್ಯೋತಿ ಬಸವಣ್ಣನವರು ಅನುಭವ ಮಂಟಪದಲ್ಲಿ ಸಮತಾ ಸಮಾಜ ನಿರ್ಮಾಣ ಮಾಡಿದ್ದು, ಎಲ್ಲ ವರ್ಗದ ಜನರು ಕಾಯಕದ ಅಡಿಯಲ್ಲಿ ಸಮತಾ ಸಮಾಜವನ್ನು ಕಾಣಬೇಕಾಗಿದೆ ಅಂತ ಅಭಿಪ್ರಾಯಪಟ್ಟರು.
ಅಂತಹ ಕರ್ನಾಟಕ ರಾಜ್ಯ ಉಚ್ಚ ನ್ಯಾಯಾಲಯದ ವಿಶ್ರಾಂತ ನ್ಯಾಯಮೂರ್ತಿಗಳು, ಹಾಗೆ ಎಲ್ಲಕ್ಕಿಂತ ಬಹಳ ವಿಶೇಷವಾಗಿ ಕರ್ನಾಟಕದಲ್ಲಿ ಸ್ವಾತಂತ್ರ್ಯ ಪೂರ್ವ ಆಗ್ಬೋದು, ಸ್ವಾತಂತ್ರ್ಯ ನಂತರ ಆಗ್ಬೋದು, ಕರ್ನ ಕನ್ನಡದಲ್ಲೇ ಪ್ರಪ್ರಥಮ ಬಾರಿ ತೀರ್ಪು ಬರೆದವರು ಯಾರು? ಕರ್ನಾಟಕ ರಾಜ್ಯದಲ್ಲಿ ಸ್ವಾತಂತ್ರ್ಯ ಬಂದದ್ದು ಯಾವಾಗ? ಅದಕ್ಕಿಂತ ಹಿಂದೆ ಉಚ್ಚ ನ್ಯಾಯಾಲಯ ಇತ್ತು. ಸ್ವಾತಂತ್ರ್ಯ ಬಂದ ನಂತರ ಕರ್ನಾಟಕ ಹೈಕೋರ್ಟ್ ಇತ್ತು ಅಲ್ವಾ? ಕರ್ನಾಟಕದಲ್ಲಿ ಪ್ರ ಪ್ರಥಮ ಬಾರಿ ಕನ್ನಡದಲ್ಲಿ ತೀರ್ಪನ್ನು ಬರೆದವರು ಯಾರು? ಅರಳಿ ನಾಗರಾಜ ಸಾಹೇಬರು. ಆ.
ಕಾರ್ಯಕ್ರಮದಲ್ಲಿ ಮಂಡ್ಯ ಅಮೃತ ಅಲೆ ಸಂಸ್ಥೆಯ ಅಧ್ಯಕ್ಷರಾದ ಎಂ ಲೋಕೇಶ್, ಕಲ್ಲು ಕಟ್ಟಡ ಕಾಲೇಜು ಪದವಿಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ ತಮ್ಮೇಗೌಡ, ಶಿಕ್ಷಣ ಇಲಾಖೆಯ ಅಧಿಕಾರಿ ಉಮೇಶ್, ಮಂಜುನಾಥ್, ಕಾರ್ಯದರ್ಶಿ ರಾಜೀವ್ ಗೌಡ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು.
ವಿಶ್ವ ಪರಿಸರ ದಿನಾಚರಣೆ ಪ್ರಯುಕ್ತ ಗಿಡವನ್ನ ನೆಡೋಣ ಮರವಾಗಿ ಬೆಳೆಸೋಣ ಘೋಷವಾಕ್ಯದೊಂದಿಗೆ ಬೆಂಗಳೂರು ದಕ್ಷಿಣ ಲೋಕಸಭೆ ಕ್ಷೇತ್ರದ ಜನತಾದಳ ಜಾತ್ಯತೀತ ಪಕ್ಷದ ವತಿಯಿಂದ ಸಸಿ ನೆಡುವ ಹಾಗೂ ಸಸಿಗಳನ್ನು ವಿತರಿಸುವ ಕಾರ್ಯಕ್ರಮ ಜರುಗಿತು.
ವಿಶ್ವ ಪರಿಸರ ದಿನಾಚರಣೆ ಪ್ರಯುಕ್ತ ಗಿಡವನ್ನು ನೆಡೋಣ ಮರವಾಗಿ ಬೆಳೆಸೋಣ ಎನ್ನುವ ಘೋಷವಾಕ್ಯದೊಂದಿಗೆ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರ ಜನತಾದಳದ ಪಕ್ಷದ ವತಿಯಿಂದ ಸಸಿ ನೆಡುವ ಹಾಗೂ ಸಸಿಗಳನ್ನು ವಿತರಿಸುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಜಯನಗರ ಟಿ ಬ್ಲಾಕ್ನಲ್ಲಿರುವ ಚಾಮುಂಡಿ ಆಟದ ಮೈದಾನದಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಮಾಜಿ ಶಾಸಕ ಹಾಗೂ ಬೆಂಗಳೂರು ಮಹಾನಗರ ಪಾಲಿಕೆ ಜೆಡಿಎಸ್ ಅಧ್ಯಕ್ಷರಾದ ಎಚ್ ಎಂ ರಮೇಶ್ ಗೌಡ ಅವರು ಸಸಿ ನೆಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಅಲ್ಲದೆ ಈ ಸಂದರ್ಭದಲ್ಲಿ ಸಾವಿರಾರು ಗಿಡಗಳನ್ನು ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಎರಡು ಸಾವಿರದ ಐನೂರಕ್ಕೂ ಹೆಚ್ಚು ಸಸಿಗಳನ್ನು ನೆಟ್ಟು ಅವುಗಳನ್ನು ಆರು ತಿಂಗಳ ಕಾಲ ಪೋಷಿಸುವ ಜವಾಬ್ದಾರಿಯನ್ನು ಜನತಾದಳ ಜಾತ್ಯತೀತ ಪಕ್ಷದ ನಗರ ಘಟಕದ ಕಾರ್ಯಕರ್ತರು ವಹಿಸಿಕೊಂಡರು. ಕಾರ್ಯಕ್ರಮದಲ್ಲಿ ಶಾಸಕರಾದ ಶರವಣ, ಟಿ ಆರ್ ತುಳಸಿರಾಮ್ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು.
ಪಾಂಡವಪುರ ತಾಲೂಕು ಅಮೃತ ಗ್ರಾಮದಲ್ಲಿ ಸಿಸಿ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಭೂಮಿ ಪೂಜೆಯನ್ನು ನೆರವೇರಿಸಿದರು.
ಪಾಂಡವಪುರ ತಾಲೂಕು ಅಮೃತಿ ಗ್ರಾಮದಲ್ಲಿ ಸಿಸಿ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಭೂಮಿ ಪೂಜೆ ಕಾರ್ಯಕ್ರಮ ನೆರವೇರಿತು. ಒಟ್ಟು ಅರವತ್ತೆರಡು ಲಕ್ಷ ವೆಚ್ಚದ ಕಾಮಗಾರಿಗೆ ಶಾಸಕರಾದ ದರ್ಶನ್ ಪುಟ್ಟಣ್ಣನವರು ಭೂಮಿ ಪೂಜೆ ಮಾಡಿ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ದುರಸ್ತಿಯಲ್ಲಿರುವ ಚರಂಡಿಗಳನ್ನು ಮತ್ತು ಗ್ರಾಮಕ್ಕೆ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದ ಕೆಲಸ ಮತ್ತು ಸ್ಥಳೀಯ ಕಾರ್ಯಕ್ರಮಕ್ಕೆ ಸಮುದಾಯ ಭವನವನ್ನು ಹಾಗೂ ಸ್ಮಶಾನದ ಸಮಸ್ಯೆಯನ್ನು ಗ್ರಾಮದ ಮುಖಂಡರಾದ ಜವರಪ್ಪನವರು ಶಾಸಕರಲ್ಲಿ ಕೇಳಿದಾಗ ಖುದ್ದು ಶಾಸಕರೇ ಸ್ಥಳದಲ್ಲಿ ವೀಕ್ಷಣೆ ಮಾಡಿ ಊರಿನ ಮುಖಂಡರ ಜೊತೆ ಚರ್ಚಿಸಿ ಬಗೆಹರಿಸುವುದಾಗಿ ಭರವಸೆ ನೀಡಿದರು.
ಇಲ್ಲಿ ಅಮೃತಿ ಗ್ರಾಮದಲ್ಲಿ ಎರಡು ಕಾಮಗಾರಿಗಳನ್ನ ಶುರು ಮಾಡಿದ್ವಿ. ಒಂದು ಎಸ್ ಸಿ ಪಿ ಗ್ರಾಂಟ್ ಅಲ್ಲಿ ಐವತ್ತು ಲಕ್ಷ, ಇನ್ನೊಂದು ಫ್ಲಡ್ ಇದ್ರಲ್ಲಿ ಆಗಿದ್ದಂತ ಹನ್ನೆರಡುವರೆ ಲಕ್ಷ ರೂಪಾಯಿ, ಆ ಒಟ್ಟು ಅರವತ್ತೆರಡು ಲಕ್ಷ ರೂಪಾಯಿ ಅಷ್ಟು ವೆಚ್ಚದಲ್ಲಿ ಕಾಮಗಾರಿನ ಇವತ್ತು ಚಾಲನೆ ಕೊಟ್ಟಿದ್ದೀವಿ. ಇನ್ನು ಈಗ ಅಮೃತಿ ಗ್ರಾಮದಲ್ಲಿ ಹಲವಾರು ಕೆಲಸಗಳು ಬಾಕಿ ಇವೆ. ಅವನ್ನೆಲ್ಲ ಮುಂದಿನ ದಿನಗಳಲ್ಲಿ ಆ, ಗಮನ ಹರಿಸಿ ಎಲ್ಲ ಊರಿನ ಹಿರಿಯರು, ಎಲ್ಲ ಮುಖಂಡರುಗಳೆಲ್ಲರ ಜೊತೆ ಸೇರಿ ಚರ್ಚೆ ಮಾಡಿ ಇನ್ನು ಮುಂದಿನ ಕಾರ್ಯಕ್ರಮಗಳನ್ನ ಮಾಡಿಸ್ತೀವಿ.
ದುರಸ್ತಿಯಲ್ಲಿದ್ದ ಸರ್ಕಾರಿ ಶಾಲೆಯನ್ನು ವೀಕ್ಷಣೆ ಮಾಡಿ ನಿಗದಿತ ಸ್ಥಳಕ್ಕೆ ವರ್ಗಾಯಿಸುವ ಬಗ್ಗೆ ಭರವಸೆ ಕೂಡ ನೀಡಿದರು. ಇದೇ ಸಮಯದಲ್ಲಿ ಅಂಗವಿಕಲ ವೆಂಕಟರಮಣನವರಿಗೆ ತ್ರಿಚಕ್ರ ವಾಹನ ಕೊಡಿಸುವ ಭರವಸೆಯನ್ನು ಶಾಸಕರು ನೀಡಿದರು. ಕಾರ್ಯಕ್ರಮದಲ್ಲಿ ರೈತ ಸಂಘದ ಮುಖಂಡರಾದ ರಾಜಶೇಖರ್, ಡೈರಿ ಮಾಜಿ ಅಧ್ಯಕ್ಷ ಸುರೇಶ್, ವಿಜಯೇಂದ್ರ, ಉಮೇಶ್, ಮಂಜುನಾಥ್ ಹಾಗೂ ಅಮೃತಿ ಗ್ರಾಮದ ಮುಖಂಡರು, ಯಜಮಾನರು ಭಾಗಿಯಾಗಿದ್ದರು.
ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಹಿನ್ನೆಲೆಯಲ್ಲಿ ಪ್ರತಿಷ್ಠಿತ ಪ್ರಮೋದ್ ಮಾಂಟೆಸರಿ ಶಾಲೆಯ ಪುಟಾಣಿ ಮಕ್ಕಳು ಪೂರ್ವಭಾವಿ ತಾಲೀಮು ನಡೆಸಿದರು.
ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಪೂರ್ವಭಾವಿ ಅಭ್ಯಾಸವನ್ನು ಪ್ರತಿಷ್ಠಿತ ಪ್ರಮೋದ್ ಮಾಂಟೆಸರಿ ಸ್ಕೂಲ್ನ ಪುಟಾಣಿ ಚಿನ್ನರು ಯೋಗ ತಾಲೀಮು ನಡೆಸಿದರು. ಅಶೋಕನಗರದ ಪ್ರಮೋದ್ ಮಾಂಟೆಸರಿ ಶಾಲಾ ಮಕ್ಕಳು ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಮುನ್ನವಾಗಿ ಯೋಗ ಗುರುಗಳಾದ ಎಚ್ ವಿ ಶಿವರುದ್ರಸ್ವಾಮಿರವರ ಮಾರ್ಗದರ್ಶನದಲ್ಲಿ ವಿವಿಧ ಚಲನಕ್ರಿಯೆ ವ್ಯಾಯಾಮಗಳು, ಉಸಿರಾಟದ ಪ್ರಕಾರದ ಹಂತಗಳು, ಸರಳ ಸುಲಭವಾದ ಆಸನ, ಪ್ರಾಣಾಯಾಮ, ಧ್ಯಾನದ ಮೂಲಕ ಪ್ರಾಯೋಗಿಕವಾಗಿ ಅಭ್ಯಾಸ ಮಾಡುತ್ತಾ ಸಣ್ಣ ವಯಸ್ಸಿನ ಮಕ್ಕಳಿಂದಲೇ ಅಭ್ಯಾಸ ಮಾಡಿದರೆ ಶಿಸ್ತುಬದ್ಧ ಜೀವನ ನಡೆಸಬಹುದು ಎಂಬುದನ್ನು ತೋರಿಸಿಕೊಟ್ಟರು.
ನಾಲ್ಗೆ ಚಾಚಿ. Close your mouth. ಸ್ವಲ್ಪ ಕರೆಕ್ಷನ್ ಇರೋ. ನಾಲ್ಗೆ ಉದ್ದ ಚಾಚ್ಬೇಕು, ನಾಲ್ಗೆ ಕಾಣ್ಬೇಕು ಸರ್ಗೆಲ್ಲಿ, ಮೇಡಮ್ ಕಾಣಬೇಕು. ನಾಲ್ಗೆ ಉದ್ದ ಚಾಚಿ, ಬೆನ್ನೆ ಲುಕ್ ಫ್ರಂಟ್. ನಾಲ್ಗೆ ಉದ್ದ ಬಿಡು. When you, when you will take the breathe in, you will feel the cool. ನಿಮ್ಮ ತಣ್ಣಿನ ಉಸಿರದ ಭಾವನೆ ಬರ್ತಾ.
ಉತ್ತಮ ನಡತೆ ಹಾಗೂ ಸಂಸ್ಕಾರ ಹಾಗೂ ಸಂಸ್ಕೃತಿಯನ್ನು ಯೋಗ ಕಲಿಸುತ್ತದೆ. ಪ್ರಸ್ತುತ ಮಕ್ಕಳಿಗೆ ನೈತಿಕ, ಶಾರೀರಿಕ, ಮಾನಸಿಕ ಹಾಗೂ ಆಧ್ಯಾತ್ಮಿಕ ವಿಧಾನಗಳನ್ನು ತಿಳಿಸುವುದರ ಮೂಲಕ ಉತ್ತಮ ಪ್ರಜೆ, ಸಚ್ಚಾರಿತ್ರ ಹೊಂದಲು ಯೋಗ ಸಹಾಯ ಮಾಡುತ್ತದೆ ಅಂತ ತಿಳಿಸಿದರು.
ಹಾ, ಕ್ಲೋಸ್ your eyes, ಕಣ್ಮುಚ್ಚಿ. ಕ್ರೊಕೊಡೈಲ್ ಪೋಸ್ಚರ್ನಲ್ಲಿ crocodile minimum one fifty to two hundred ಅಷ್ಟು ವರ್ಷ ಜೀವ ಇರುತ್ತೆ ಅದಕ್ಕೆ. ಇನ್ನು ನೂರೈವತ್ತರಿಂದ ಇನ್ನೂರು ವರ್ಷ ಇರುತ್ತೆ ಅದಕ್ಕೆ. ಇದು ನಮ್ಮ ಹೃದಯ ಭಾಗಕ್ಕೆ ಸಂಪೂರ್ಣವಾಗಿ ವಿಶ್ರಾಂತಿಯನ್ನು ನೀಡುವಂಥದ್ದು.
ಸಂಸ್ಥೆಯ ನಿರ್ದೇಶಕಿ ನಂದಿನಿ ರವರು ಈಗಿನ ಒತ್ತಡದ ಜೀವನದಲ್ಲಿ ಸಣ್ಣ ವಯಸ್ಸಿನ ಮಕ್ಕಳಿದ್ದಾಗಲೇ ಯೋಗ ಕಲಿಯುವುದು ಸೂಕ್ತ ಅಂತ ಅವರು ಹೇಳಿದರು. ಈ ಸಂದರ್ಭದಲ್ಲಿ ಪಿಇಟಿ ಟ್ರಸ್ಟ್ನ ನಿರ್ದೇಶಕರಾದ ಪಂಚಲಿಂಗು ಹಾಗೂ ಶಿಕ್ಷಕ ವೃಂದ ಪಾಲ್ಗೊಂಡಿದ್ದರು.
ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತಿನ ವತಿಯಿಂದ ಜುಲೈ ತಿಂಗಳಿನಲ್ಲಿ ನಾನು ವಿಜ್ಞಾನಿ ಎರಡು ಸಾವಿರದ ಹದಿನೈದು ಅಡಿಯಲ್ಲಿ ವಿದ್ಯಾರ್ಥಿಗಳಿಗೆ ಟೆಲಿಸ್ಕೋಪ್ ತಯಾರಿಸುವ ಹಾಗೂ ಭಾಗವಹಿಸುವ ವಿದ್ಯಾರ್ಥಿಗಳ ಮೂಲಕ ಶಾಲೆಗೊಂದು ಟೆಲಿಸ್ಕೋಪ್ ವಿತರಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಅಂತ ಪರಿಷತ್ತಿನ ನಿರ್ದೇಶಕಿ ಪುಷ್ಪಲತಾ ತಿಳಿಸಿದರು.
ಸುದ್ದಿಗಾರರೊಂದಿಗೆ ಮಾತನಾಡಿದ ಪರಿಷತ್ತಿನ ನಿರ್ದೇಶಕಿ ಪುಷ್ಪಲತಾ ಅವರು, ವಿದ್ಯಾರ್ಥಿಗಳೇ ಟೆಲಿಸ್ಕೋಪ್ ತಯಾರಿಸುವ ಐತಿಹಾಸಿಕ ಕಾರ್ಯಕ್ರಮಕ್ಕೆ ರಾಜ್ಯದ ಅನೇಕ ಶಾಲೆಗಳಿಂದ ನೂರಾರು ವಿದ್ಯಾರ್ಥಿಗಳು ಆಯ್ಕೆ ಮಾಡಿ ನುರಿತ ತಜ್ಞರಿಂದ ಅವರಿಗೆ ಟೆಲಿಸ್ಕೋಪ್ ತಯಾರಿಸುವ ಎಂಟು ದಿನಗಳ ತರಬೇತಿಯನ್ನು ದೊಡ್ಡಬಳ್ಳಾಪುರದ ಬಳಿಯ ಬ್ಯಾಸೆಂಟ್ ಉದ್ಯಾನವನದ ಸ್ಕೌಟ್ ಕ್ಯಾಂಪ್ನಲ್ಲಿ ನೀಡಲಾಗುವುದು ಅಂತ ಹೇಳಿದರು. ಪರಿಷತ್ನ ಸಂಸ್ಥಾಪಕ ಅಧ್ಯಕ್ಷ ಡಾಕ್ಟರ್ ಹುಲಿಕಲ್ ನಟರಾಜ್ ಅವರು ಮಂಡ್ಯ ಜಿಲ್ಲೆಯ ಹತ್ತು ವಿದ್ಯಾರ್ಥಿಗಳಿಗೆ ಟೆಲಿಸ್ಕೋಪ್ ತಯಾರಿಸುವ ಅವಕಾಶ ಕಲ್ಪಿಸಿಕೊಟ್ಟಿದ್ದು, ಅಪೇಕ್ಷಿತ ಹತ್ತು ಶಾಲೆಗಳಿಂದ ಹತ್ತು ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿ ಈ ತರಬೇತಿಗೆ ಕಳಿಸಿಕೊಡಲಾಗುವುದು. ವಿದ್ಯಾರ್ಥಿಯೊಂದಿಗೆ ಶಾಲೆಯ ಓರ್ವ ವಿಜ್ಞಾನ ಶಿಕ್ಷಕರು, ಒಬ್ಬ ಪೋಷಕರು ಇರಬಹುದಾದ ಅವಕಾಶವಿದ್ದು, ಅವರಿಗೆ ಉಚಿತ ಊಟ ಮತ್ತು ವಾಸ್ತವ್ಯದ ವ್ಯವಸ್ಥೆ ಕಲ್ಪಿಸಲಾಗುವುದು ಅಂತ ಹೇಳಿದರು. ಪರಿಷತ್ ವತಿಯಿಂದ ಹದಿನೈದು ನುರಿತ ಮತ್ತು ಭೌಗೋಳಿಕ ವಿಷಯ ತಜ್ಞ ಸಂಪನ್ಮೂಲ ವ್ಯಕ್ತಿಗಳಿಂದ ತರಬೇತಿ ನೀಡಲಾಗುತ್ತಿದ್ದು, ಈ ತರಬೇತಿಗೆ ಆಯ್ಕೆಯಾಗುವ ವಿದ್ಯಾರ್ಥಿಗಳಿಂದ ಟೆಲಿಸ್ಕೋಪ್ ತಯಾರಿಸುವ ಸಾಮಗ್ರಿಗಳಿಗಾಗಿ ಹದಿನೈದು ಸಾವಿರ ರೂಪಾಯಿ ಪಾವತಿಸಿಕೊಳ್ಳಲಾಗುವುದು. ಇದನ್ನು ಪೋಷಕರು ಅಥವಾ ಶಾಲೆಯ ವತಿಯಿಂದಲಾದರೂ ಪಾವತಿ ಮಾಡಬಹುದಾಗಿದೆ ಅಂತ ಹೇಳಿದರು.
ಅಡಿಯಲ್ಲಿ, ಕಾರ್ಯಾಗಾರದ ಅಡಿಯಲ್ಲಿ ಒಂದು ದೊಡ್ಡಬಳ್ಳಾಪುರದ ಬೆಸೆಂಟ್ ಪಾರ್ಕ್ನಲ್ಲಿ ಒಂದು ಎಂಟು ದಿನಗಳ ಕಾಲ ಮಕ್ಕಳಿಗೆ ಒಂದು ಸಂಪನ್ಮೂಲ ಒಂದು ಹದಿನೈದು ಜನ ಸಂಪನ್ಮೂಲ ವ್ಯಕ್ತಿಗಳಿಂದ ರಾಜ್ಯಾದ್ಯಂತ ಒಂದು ಇನ್ನೂರೈವತ್ತು ಮಕ್ಕಳುಗಳನ್ನು ಆ ಜಿಲ್ಲೆಯ ಕಡೆಯಿಂದ ಆಯ್ಕೆ ಮಾಡಿಕೊಂಡು, ಪ್ರತಿ ಜಿಲ್ಲೆಯಿಂದ ಹತ್ತು ಹದಿನೈದು ಮಕ್ಕಳುಗಳನ್ನು ಆಯ್ಕೆ ಮಾಡಿಕೊಂಡು ಒಂದು ಇನ್ನೂರೈವತ್ತು ಮಕ್ಕಳುಗಳಿಗೆ ಒಂದು ಹದಿನೈದು ಜನ ಸಂಪನ್ಮೂಲ ವ್ಯಕ್ತಿಗಳಿಂದ ಟೆಲಿಸ್ಕೋಪ್ ತಯಾರು ಮಾಡುವಂಥದ್ದನ್ನು ಕಲಿಸ್ಕೊಡ್ತಾರೆ. ಈ ಕಾರ್ಯಕ್ರಮ ಎಂಟು ದಿನ ಮಕ್ಕಳು ತಯಾರಾದನ್ನು ಮಾಡಿದ ನಂತರ ಅದನ್ನು ಈಗ ನಮಗೆ ಇರುವಂಥ ಮಾಹಿತಿಯ ಪ್ರಕಾರ ವಿಧಾನಸೌಧದ ಮುಂದೆ ಅದನ್ನು ಎಕ್ಸಿಬಿಟ್ ಮಾಡಿ ಮಕ್ಕಳು ತಯಾರು ಮಾಡಿದ ಟೆಲಿಸ್ಕೋಪ್ನ ಮಕ್ಕಳ ಜೊತೆಗೆ ಅದು ಈ ಒಂದು ಕಾರ್ಯಾಗಾರ ಒಂದು Guinness Book of Record, world ಇದು ಲಿಮ್ಕಾ ಬುಕ್ ಆಫ್ ರೆಕಾರ್ಡು ಮತ್ತು ಇಂಡಿಯನ್ ಬುಕ್ ರೆಕಾರ್ಡು ಮತ್ತು ಇದೆಲ್ಲ ಮಾ ದಾಖಲು ಮಾಡ್ತಾ ಇರೋದ್ರಿಂದ ಅದನ್ನು ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಮತ್ತು ವಿಜ್ಞಾನ ಮತ್ತು ತಂತ್ರಜ್ಞಾನ ಮಂತ್ರಿಗಳಾದಂತಹ ಬೋಸರಾಜ್ ಅವರ ಸಮ್ಮುಖದಲ್ಲಿ ಇದನ್ನು ವಿದ್ಯಾರ್ಥಿಗಳಿಗೇ ಅವರು ತಯಾರು ಮಾಡಿದಂಥ ಟೆಲಿಸ್ಕೋಪ್ನ ವಿತರಿಸುವುದರ ಜೊತೆಗೆ ಅವರಿಗೆ ಎಲ್ಲ ಒಂದು ಸರ್ಟಿಫಿಕೇಟ್ಸು ಏನು ಲಿಮ್ಕಾ ಬುಕ್ ಆಫ್ ರೆಕಾರ್ಡ್ ಇರ್ಬೋದು, ಈ ಸರ್ಟಿಫಿಕೇಟ್ಸ್ ಎಲ್ಲವನ್ನು ಅದನ್ನು ಪ್ರದಾನ ಮಾಡಲಾಗುತ್ತೆ. ಅದ್ರ ಜೊತೆಗೆ ಇದು ಈ ಒಂದು ಸರ್ಟಿಫಿಕೇಟು ಈ ಒಂದು ಇದು ಮಕ್ಕಳ ಒಂದು ಫ್ಯೂಚರ್ ಕೆರಿಯರ್ಗೂ ಕೂಡ ಇದು ಹೆಲ್ಪ್ ಆಗುತ್ತೆ. ಹಾಗಾಗಿ ಇದನ್ನು ನಾವು ತುರ್ತಾಗಿ ಇದನ್ನು ಸಡನ್ನಾಗಿ ಇದು ಈ ಜುಲೈ ತಿಂಗಳಲ್ಲಿ ಇದು ಆಯೋಜನೆ ಆಗೋದ್ರಿಂದ ನಾವು ಈಗ ಮಾಹಿತಿ ಎಲ್ಲ ಪೇರೆಂಟ್ಸ್ಗಳಿಗೆ ಮತ್ತು ಶಾಲಾ ಕಾಲೇಜುಗಳಿಗೆ ವಿದ್ಯಾರ್ಥಿಗಳಿಗೆ ಇದು ತಲುಪಿ ಮತ್ತು ಮಕ್ಕಳು ಇದರಲ್ಲಿ ಭಾಗವಹಿಸಿ ಒಂದು ಹೊಸದಾದಂಥ ಅವಕಾಶವನ್ನು ಕಲ್ಪಿಸಿಕೊಡೋದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಯಾವ ಮಕ್ಕಳು ತುಂಬ ಆಸಕ್ತಿಯಿಂದ ವಿಜ್ಞಾನದ ವಿಷಯವಾಗಿ ಮತ್ತು ಅದನ್ನು ನಾವು ವಿಜ್ಞಾನಿ ಆಗಬೇಕು ಅನ್ನೋ ಮಕ್ಕಳು ಎಷ್ಟೋ ಜನ ಕನಸ್ಕೊಂಡಿದ್ದಾರೆ, ನಾನು ವಿಜ್ಞಾನಿ ಆಗಬೇಕು ಅನ್ನೋ ಮಕ್ಕಳುಗಳಿಗೆ ಈ ಥರ ಒಂದು ಕಾರ್ಯಕ್ರಮ ನಮ್ಮ ಪರಿಷತ್ತಿನಿಂದ ಆಯೋಜನೆಗೊಂಡಿರೋದು ತುಂಬ ಸಹಕಾರಿಯಾಗುತ್ತೆ ಅನ್ನೋದು ನಮ್ಮ ಪರಿಷತ್ನ ವತಿಯಿಂದ ಇದೆಲ್ಲರ ಭಾವನೆ ಆಗಿದೆ.
ಗೋಷ್ಠಿಯಲ್ಲಿ ಪರಿಷತ್ನ ಜಿಲ್ಲಾ ಸಂಚಾಲಕಿ ಅನುಪಮ, ತಾಲೂಕು ಅಧ್ಯಕ್ಷರಾದ ಮಹೇಂದ್ರ, ವಸಂತ, ಶ್ರುತಿ ಪಾಲ್ಗೊಂಡಿದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಕೃಷಿ ಹಾಗೂ ಗ್ರಾಮೀಣ ಕಾರ್ಮಿಕರಿಗೆ ಜಿಲ್ಲಾ ಮಟ್ಟದ ಸಂಘಟನಾ ಕಾರ್ಯಾಗಾರ. ಹೊಸ ಆರ್ಥಿಕ ನೀತಿಯಿಂದ ಕೂಲಿಕಾರರು ಬೀದಿ ಪಾಲು, ಸರ್ಕಾರದ ನೀತಿಗಳ ವಿರುದ್ಧ ಆತಂಕ ವ್ಯಕ್ತ. ಜೂನ್ ಇಪ್ಪತ್ತೆರಡರಂದು ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣ ಕಥಾ ಸಂಕಲನ ಪ್ರಶಸ್ತಿ ಪ್ರದಾನ. ರಾಮಣ್ಣ ಬರೆದಿರುವ ಆಲೆಮನೆ ಕೃತಿ ಬಿಡುಗಡೆ, ಬೆಸಗರಹಳ್ಳಿ ರಾಮಣ್ಣ ಪ್ರತಿಷ್ಠಾನ ಆಯೋಜನೆ. ಶುದ್ಧ ಕುಡಿಯುವ ನೀರಿನ ಘಟಕಗಳ ಗುತ್ತಿಗೆಯಲ್ಲಿ ಅನ್ಯಾಯ. ಅವಧಿ ಮುಗಿದರೂ ಗ್ರಾಮ ಪಂಚಾಯಿತಿಗಳಿಗೆ ಗುತ್ತಿಗೆ ನೀಡದೆ ಅಕ್ರಮ. ಸ್ವಂತ ಮನೆ ನಮ್ಮ ಹಕ್ಕು ಹೋರಾಟ ಸಮಿತಿ ಗಂಭೀರ ಆರೋಪ. ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ ಸರ್ಕಾರಿ ಬಸ್ಗಳು ಅಲಭ್ಯ. ಸಮರ್ಪಕ ಬಸ್ ಸೌಲಭ್ಯ ಕಲ್ಪಿಸಲು ಒತ್ತಾಯ. ಎಬಿವಿಪಿ ನೇತೃತ್ವದಲ್ಲಿ ಪ್ರತಿಭಟನೆ. ಇದಿಷ್ಟು ಇವತ್ತಿನ ಸುದ್ದಿಗಳು. ಇದು ನಮ್ಮ ಸ್ವರ್ಣ ನ್ಯೂಸ್, ಬಾಂಧವ್ಯದ ಬೆಸುಗೆ. ನಮಸ್ಕಾರ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.